ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿ 1 ಆಗಿರ್ತೈತಿ. ಆನಂತರ ವರ್ಗ ಬಹುಪದೋಕ್ತಿಯ ಡಿಗ್ರಿ 2 ಆಗಿರ್ತೈತಿ. ಆನಂತರ ಘನ ಬಹುಪದೋಕ್ತಿಯ ಡಿಗ್ರಿ ಅಥವಾ ಮಹತ್ತಮ ಘಾತ ಏನಾಗಿರ್ತೈತಿ ಅಂತಂದ್ರೆ 3 ಆಗಿರ್ತೈತಿ. ಆ ಗ್ರಾಫ್ ಎಕ್ಸ್ ಅಕ್ಷವನ್ನ ಎಷ್ಟು ಸಾರಿ ಅದು ಏನಪ್ಪಾ ಅಂದ್ರ ಅದು ಹಾದು ಹೋಗ್ತೈತಿ, ಅದ್ರ ಮೂಲಕ ಏನಪ್ಪಾ ಅಂತಂತಂದ್ರ ಅದನ್ನ ಛೇದಿಸ್ತೈತಲ್ಲ, ಅಷ್ಟು ಶೂನ್ಯತೆಗಳು ಇರ್ತಾವು. 1, 2, 3, 4. ಸೊ ಇದರ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತಂತಂದ್ರ ಆಪ್ಷನ್ ಸಿ 4 ಸರಿಯಾದಂತ ಉತ್ತರ. X square minus x into ಶೂನ್ಯತೆಗಳ ಮೊತ್ತ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ ಮಾಡಿದ್ವಿ ಅಂದ್ರೆ ನಮ್ಗೆ ಏನಪ್ಪಾ ಅಂತಂದ್ರ ಈ ಒಂದು ಆ ಒಂದು ಏನಂದ್ರೆ ವರ್ಗ ಬಹುಪದೋಕ್ತಿ ಸಿಕ್ಕಿರ್ತೈತಿ. ಅಂದ್ರೆ ಇಲ್ಲಿ ತನಕ ಎಷ್ಟು ಶೂನ್ಯತೆಗಳದಾವ ಅಂತ ಕೇಳ್ತಾ ಇದ್ರು. ಈಗ ಏನ್ ಮಾಡಕತ್ತಾರ ಅಂದ್ರೆ ಆ ಶೂನ್ಯತೆಗಳು ಯಾವುವು ಅಂತ ಕೇಳಕತ್ತಾರ. ಈ ರೀತಿಯಾದಂತ ಪ್ರಶ್ನೆ ಏನಪ್ಪಾ ಅಂದ್ರೆ 2025ರದ್ದು ಕ್ವಶನ್ ಪೇಪರ್ ಒಳಗೆ ಏನಂತಂದ್ರೆ ಈ ರೀತಿಯಾದಂತ ಪ್ರಶ್ನೆ ಬಂದಿತ್ರಿ. ಸೊ ನಾ ಇಲ್ಲಿವರೆಗೂ ನಿಮ್ಗೆ ಹೇಳಿದ್ದು ಚೆನ್ನಾಗಿ ಅರ್ಥ ಆಗಿತ್ತು ಅಂತಂದ್ರೆ ಒಳ್ಳೇದು. ಇಲ್ಲ ಸರ್ ನಮ್ಗೆ ಇನ್ನೂ ಡೌಟ್ಸ್ ಇದಾವು ಅಂತಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಒಳಗೆ ಹಾಕ್ರಿ. ನಾನು ನಿಮ್ಮ ಒಂದು ಪ್ರಶ್ನೆಗೆ ಸ್ವಲ್ಪ ಹೊತ್ತಿನೊಳಗೆ ಏನಪ್ಪಾ ಅಂದ್ರೆ ಉತ್ತರ ನೀಡ್ಲಿಕ್ಕೆ ಪ್ರಯತ್ನ ಮಾಡಿರ್ತೀನಿ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ನಾವು ಹಿಂದಿನ ವಿಡಿಯೋದೊಳಗೆ ಏನ್ ಮಾಡಿದ್ವಿ ಅಂತಂತಂದ್ರೆ 10ನೇ ತರಗತಿ ಗಣಿತ ವಿಷಯದ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳನ್ನ ಕಂಪ್ಲೀಟ್ ಮಾಡಿದ್ವಿ. ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂತಂದ್ರೆ ಎರಡನೇ ಪಾಠ ಬಹುಪದೋಕ್ತಿಗಳ ಪಾಠವನ್ನ ನಾವೇನಂತಂದ್ರೆ ಡಿಸ್ಕಸ್ ಮಾಡೋಣ ಅಂತ. ಓಕೆ, ಸೊ ಅದ್ರೊಳಗೆ ಏನಂತಂತಂದ್ರೆ ನಮ್ಗ ಫಸ್ಟ್ ಸ್ಟಾರ್ಟ್ ಆಗೋದು ಏನಂತಂದ್ರೆ ದಟ್ ನಮ್ಮ LBA ಇದ್ರೊಳಗ ಫಸ್ಟ್ ಸ್ಟಾರ್ಟ್ ಆಗೋದೇನಪ್ಪಾ ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳು, that multiple choice questions ರೀ. ಇವನ್ನ ಡಿಸ್ಕಸ್ ಮಾಡೋಣ ಅಂತ. ಸೊ ಇವು ಏನದಾವ ಅಂದ್ರೆ 1ರಿಂದ 21ರವರೆಗೂ ಈ ಒಂದು ಕ್ವಶನ್ಸ್ ಅದಾವು. ಇವನ್ನ ಒನ್ ಬೈ ಒನ್ ನೋಡ್ಕೋತಾ ಹೋಗೋಣ ಅಂತ. ಓಕೆನಾ? ಸೊ that video start ಮಾಡೋಕಿನ ಮುಂಚೆ ನನ್ನ ಒಂದು ಪರಿಚಯ ನಿಮ್ಗೆ ಆಲ್ರೆಡಿ ಇತ್ತಂದ್ರೆ ಸರಿ, ಇಲ್ಲ ನೀವು ಇದೇ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ ಅಂತಂದ್ರೆ ನಾನು ಕಿರಿದಾಗಿ ನನ್ನ ಪರಿಚಯನ ಮಾಡ್ಕೋತೀನಿ. ನನ್ನ ಹೆಸರು ಮೃತ್ಯುಂಜಯ ಅಂತಂದೇಳಿ. ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗೆ M.Tech ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಆನಂತರ ನಾನು ನಿಮ್ಗೆ ಗಣಿತ ವಿಷಯವನ್ನ ಟೀಚ್ ಮಾಡ್ತೀನಿ. ಸೊ ಮತ್ತೆ ಆಗ್ತಾರ, ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ಪ್ರಶ್ನೆ ಏನಾದ್ರು ನೋಡ್ರಿ, P of x equal to, okay, so ಮೊದಲನೇ ಪ್ರಶ್ನೆ P of x equal to x square minus 3x plus 4x cube minus 6 ಬಹುಪದೋಕ್ತಿಯ ಮಹತ್ತಮ ಘಾತ ಅಂತ ಕೇಳ್ತಾ ಇದ್ದಾರೆ. ಓಕೆ, ರೈಟ್, ಏನ್ರಿ ಆ ಬಹುಪದೋಕ್ತಿಯನ್ನು ಬರ್ಕೊಂಡ್ಬಿಡ್ತೇನೆ ನಾನು. P of x is equal to x square minus 3x plus 4x cube minus 6 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ. ಸೊ ನಮ್ ಡಿಗ್ರಿ ಅಂತ ಆದ್ರೂ ಹೇಳಕ್ಕೆ ನಮ್ಗೆ ಕೇಳ್ಬೋದು ಅಥವಾ ಮಹತ್ತಮ ಘಾತ ಅಂತ ಕೇಳ್ಬೋದು. ಎರಡು ಅರ್ಥ ಒಂದೇ ಕೊಡ್ತೈತ್ರಿ, ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಇದರ ಡಿಗ್ರಿ ಏನಾಗಿರ್ತೈತಿ ಅಂತಂತಂದ್ರ, ಇದರ ಡಿಗ್ರಿ ಇಲ್ಲಿ ಇದರ ಡಿಗ್ರಿ ಏನಾಗಿರ್ತೈತಿ ಅಂತಂದ್ರ ಚರಾಕ್ಷರದ ಅತಿ ದೊಡ್ಡ ಘಾತಾಂಕ ಏನಾಗಿರ್ತೈತಿ ಅಂದ್ರೆ ಅದು ಡಿಗ್ರಿ ಆಗಿರ್ತೈತಿ ಅಥವಾ ಮಹತ್ತಮ ಘಾತ ಆಗಿರ್ತೈತಿ. ಸೊ ಇಲ್ಲಿ ಎಕ್ಸ್, ಇಲ್ಲಿ ಚರಾಕ್ಷರ ಏನದ ಅಂದ್ರೆ ಎಕ್ಸ್ ಅದ, ಇಲ್ಲಿ ಎಕ್ಸ್, ಇಲ್ಲಿ ಇದರ ಘಾತಾಂಕ 2 ಅದ, ಇಲ್ಲಿ ಎಕ್ಸ್ ಘಾತಾಂಕ ಏನು ಇಲ್ಲ ಅಂದ್ರೆ 1 ಇರ್ತದ. ಆ ನಂತರ ಇಲ್ಲಿ ಎಕ್ಸ್ ಘಾತ ಏನದ ರೀ 3 ಅದ. ಆ ನಂತರ ಇಲ್ಲಿ ಒಂದು ಸ್ಥಿರಾಂಕ ಐತಿ ಅಂತಂತಂದ್ರ ಅದ್ರದ್ದು ಮುಂದೆ ನಾವು ಒಂದು ಚರಾಕ್ಷರವನ್ನು ಬರ್ತೀವಿ ಅಂದ್ರೆ ಏನಾಗಿರ್ತೈತಿ ಅಂತಂದ್ರ ಎಕ್ಸ್ ಘಾತ 0 ಆಗಿರ್ತೈತಿ. ಇಲ್ಲಿ ಏನಾಗೈತಿ ಅಂತಂದ್ರ ಒಂದಾಗಿರ್ತೈತಿ. ಇಲ್ಲಿ ಎರಡದ, ಇಲ್ಲಿ ಒಂದದ, ಇಲ್ಲಿ ಮೂರದ, ಇಲ್ಲಿ ಸೊನ್ನೆ ಅದ. ಎಲ್ಲದರೊಳಗೂ ಮಹತ್ತಮವಾಗಿದ್ದು ದೊಡ್ಡದಾಗಿರೋದು ಯಾವ್ದೈತಿ ಅಂತಂದ್ರ ಮೂರದ. ಹಂಗಾಗಿ ಇದ್ರದ್ದು ಡಿಗ್ರಿ ಏನಾಗಿರ್ತೈತಿ ಅಂತಂದ್ರ ಈ ಒಂದು ಬಹುಪದೋಕ್ತಿಯ ಡಿಗ್ರಿ ಏನಾಗಿರ್ತೈತಿ ಅಂತಂದ್ರ ಮೂರಾಗಿರ್ತೈತಿ. ಸೊ ನಮ್ಮ ಆಪ್ಷನ್ಸ್ ಅನ್ನ ನೋಡಿದ್ವಿ ಅಂದ್ರ ಆಪ್ಷನ್ ಸಿ ಸರಿಯಾದಂತ ಉತ್ತರ ಆಗಿರ್ತೈತಿ. ಸರಿನಾ? ನಂತರ ಎರಡನೇ ಪ್ರಶ್ನೆ ಏನದರಿ? ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಮಹತ್ತಮ ಘಾತ. ಸೊ ರೇಖಾತ್ಮಕ ಬಹುಪದೋಕ್ತಿಯದ್ದು ಏನಪ್ಪಾ ಅಂತಂದ್ರ ಡಿಗ್ರಿ ಬರೀ ಅಂತಂದ್ರ, ಸೊ ನಮಗ್ ಮೊದ್ಲಕ್ಕೆ ಏನ ಗೊತ್ತಿರ್ಲಿ ಅಂತಂದ್ರ ರೇಖಾತ್ಮಕ ಬಹುಪದೋಕ್ತಿಯ ಸಾಮಾನ್ಯ ರೂಪ ಗೊತ್ತಿರ್ಲಿ, ಜನರಲ್ ಫಾರ್ಮ್ ಸಾಮಾನ್ಯ ರೂಪ ನಮ್ಗೆ ಗೊತ್ತಿರ್ಲಿ. ಸೊ ಏನ್ರಿ ಒಂದು ರೇಖಾತ್ಮಕ ಬಹುಪದೋಕ್ತಿಯ ಸಾಮಾನ್ಯ ರೂಪ ಏನಾಗಿರ್ತೈತಿ ಅಂತಂದ್ರ ax plus b ಆಗಿರ್ತೈತಿ. ಇಲ್ಲಿ x ಘಾತ ಏನು ಇಲ್ಲ ಅಂದ್ರೆ ಒಂದ್ ಇರ್ತೈತಿ. ಇಲ್ಲಿ ನಾವು ಇದ್ರ ಜೊತೆ ಇಂಟು ಏನು ಇಲ್ಲ ಅಂದ್ರೆ ನಾವೇನ್ ಬರ್ಕೋಬಹುದು ಅಂದ್ರೆ x ಘಾತ 0 ಅಂತ ಬರ್ಕೋಬಹುದು. ಯಾಕಂದ್ರೆ x ಘಾತ 0 ಬೆಲೆ ಏನಾಗಿರ್ತೈತ್ರಿ? ಒಂದಾಗಿರ್ತೈತಿ. ಸರಿನಾ? ರೈಟ್. ಇಲ್ಲಿ x ಘಾತ ಇಲ್ಲಿ ಏನು ಇಲ್ಲ ಅಂದ್ರೆ ಇಲ್ಲಿ ಒಂದ್ ಬರ್ಕೋತೀವಿ, ಇಲ್ಲಿ 0 ಅದ. ಇಲ್ಲಿ 1 ಮತ್ತು 0 ಅಂತಂತಂದ್ರೆ ಮಹತ್ತಮ ಘಾತ ಅಂತ ಬಂದಾಗ 0 ಮತ್ತು 1ರೊಳಗೆ ಯಾವ್ದು ದೊಡ್ಡದಾಗತ್ತಂತಂದ್ರೆ ಒಂದು ದೊಡ್ಡದ. ಹಿಂಗಾಗಿ ಇದರ ಮಹತ್ತಮ ಘಾತ ಅಥವಾ ಡಿಗ್ರಿ ಏನಾಗಿರ್ತೈತಿ ಅಂತಂದ್ರೆ ಒಂದಾಗಿರ್ತೈತಿ. ಈ ರೀತಿಯಾದಂತ ಪ್ರಶ್ನೆಗಳು ನಮ್ಮ ಎಕ್ಸಾಮಿಗೆ ಬರುವಂತವದವ್ರಿ. ಇಲ್ಲಿ ನಾವು ಡಿಸ್ಕಸ್ ಮಾಡುವಂತವು ಎಲ್ಲವೂ ಇಂಪಾರ್ಟೆಂಟ್ ಕ್ವಶನ್ಸ್ ಅದಾವು. ಸ್ವಲ್ಪ ಇದ್ರ ಮೇಲೆ ಬಹಳ ಹುಷಾರಾಗಿರಿ, ಲಕ್ಷ್ಯ ಕೊಟ್ಟು ಕೇಳ್ರಿ. ಓಕೆ, ಸೊ ಆಪ್ಷನ್ ಬಿ ಒಂದು ಸರಿಯಾದಂತ ಉತ್ತರ. ರೈಟ್. ನಂತರ ಮೂರನೇ ಪ್ರಶ್ನೆ, p of x is equal to 2x cube plus 3x. P of x is equal to 2x cube plus 3x minus 11 plus 6. ಇಲ್ಲಿ ಲೆಕ್ಕದೊಳಗೆ ಏನೋ ಒಂದ್ ಸ್ವಲ್ಪ ಮಿಸ್ಟೇಕ್ ಇದ್ದಂಗೆ ಅದರಿ. ಇಲ್ಲಿ ಎಕ್ಸ್ ಕ್ಯೂಬ್ ಕೊಟ್ಟಾನ, ಎಕ್ಸ್ ಕೊಟ್ಟಾನ, ಇಲ್ಲಿ 11 ಮೈನಸ್ 11 ಪ್ಲಸ್ 6 ಅಂತ ಕೊಡ್ಲಿಕ್ಕಿಲ್ಲ. ಸೊ ಇಲ್ಲಿ ಕೊಟ್ಟಾರ, ಮೇ ಬಿ ಇಲ್ಲಿ ಏನಾಗಿರ್ಬೋದು ಅಂದ್ರೆ ಎಕ್ಸ್ ಸ್ಕ್ವೇರ್ ಇರ್ಬೋದು ಅಂತಂದ್ರೆ ಅನ್ಕೋತೇನೆ ನಾನು. ಓಕೆ, ಸೊ ಅದನ್ನ ಎಕ್ಸ್ ಸ್ಕ್ವೇರ್ ನ ಮೆನ್ಷನ್ ಮಾಡಿರ್ತೇನೆ. ಸೊ ಮತ್ತೆ ಉತ್ತರ ಏನ್ ಬರ್ತೈತಿ ಅಂತಂದ್ರೆ ನೋಡೋಣ ಅಂತ. ಸೊ ಇದ್ರದ್ದು ಬಹುಪದೋಕ್ತಿಯ ಇದ್ರದ್ದು ಏನಪ್ಪಾ ಅಂದ್ರೆ ಡಿಗ್ರಿ ಕೇಳೋಣ, ಮಹತ್ತಮ ಘಾತ ಕೇಳೋಣ. ಸೊ ಇದ್ರದ್ದು ಡಿಗ್ರಿ ಏನಾಗಿರ್ತೈತಿ ಅಂತಂತಂದ್ರೆ ಇಲ್ಲಿ ದೊಡ್ಡ ಘಾತಾಂಕ ಆಗಿರ್ತೈತಿ. ಇಲ್ಲಿ ಮೂರದ, ಇಲ್ಲಿ ಏನಿಲ್ಲ ಅಂದ್ರೆ ಒಂದದ, ಇಲ್ಲಿ ಎರಡದ, ಇಲ್ಲಿ ಸೊನ್ನೆ ಇರ್ತೈತಿ. ದೊಡ್ಡದು ಯಾವ್ದು ಅಂತಂದ್ರೆ ಮೂರದ. ಹಿಂಗಾಗಿ ಇದರ ಮಹತ್ತಮ ಘಾತ ಡಿಗ್ರಿ ಏನಾಗಿರ್ತೈತಿ ಅಂತಂತಂದ್ರೆ ಮೂರಾಗಿರ್ತೈತಿ. ಮೂರನೇ ಪ್ರಶ್ನೆ 3, ಆಪ್ಷನ್ ಸಿ ಸರಿಯಾದಂತ ಉತ್ತರ ಆಗಿರ್ತೈತಿ. Okay, right. ನಂತರ ನಾಲ್ಕನೇ ಪ್ರಶ್ನೆ, ವರ್ಗಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಅಥವಾ ವರ್ಗ ಬಹುಪದೋಕ್ತಿಯ ಡಿಗ್ರಿ. ವರ್ಗ ಬಹುಪದೋಕ್ತಿಯ ಏನಂತಂದ್ರೆ ಮಹತ್ತಮ ಘಾತ ಡಿಗ್ರಿ ಕೇಳನ್ರಿ. ಪಿ ಆಫ್ ಎಕ್ಸ್ ಅದ್ರ ಜನರಲ್ ಫಾರ್ಮ್ ಸಾಮಾನ್ಯ ರೂಪ ಏನಾಗಿರ್ತೈತಿ ಅಂತಂದ್ರೆ A x square plus b x plus c ಆಗಿರ್ತೈತಿ. ಸೊ ಇದರ ಡಿಗ್ರಿ ಅಂತಂತಂದ್ರೆ ಅಥವಾ ಮಹತ್ತಮ ಘಾತ ಅಂತಂದ್ರೆ ಇಲ್ಲಿ ಎರಡದ, ಇಲ್ಲಿ ಒಂದದ, ಇಲ್ಲಿ ಎಕ್ಸ್ ಘಾತ ಸೊನ್ನೆ ಬರ್ಕೋತೀವಿ. ಸೊ ಎಲ್ಲದ್ರೊಳಗೂ ದೊಡ್ಡದು ಯಾವ್ದಾಗೈತಿ ಅಂತಂತಂದ್ರೆ ಎರಡಾಗಿರ್ತೈತಿ. ಸೊ ಹಂಗಂದ್ರೆ ವರ್ಗ ಬಹುಪದೋಕ್ತಿಯ ಮಹತ್ತಮ ಘಾತ ಎರಡಾಗಿರ್ತೈತಿ. ಆ ನಂತರ ದಟ್ ಇದು ಏನ್ರಿ ರೇಖಾತ್ಮಕ ಬಹುಪದೋಕ್ತಿಯ ಘಾತ ಇದು ಡಿಗ್ರಿ ಏನಾಗಿರ್ತೈತಿ ಅಂತಂದ್ರೆ ಒಂದಾಗಿರ್ತೈತಿ. ಓಕೆ, ಸೊ ಡಿಗ್ರಿ 2, ನಾಲ್ಕನೇದು ಆಪ್ಷನ್ ಡಿ ಸರಿಯಾದಂತ ಉತ್ತರ. ನಂತರ ಐದನೇ ಪ್ರಶ್ನೆ, ಘನಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಅಥವಾ ಮಹತ್ತಮ ಘಾತ. ಸೊ ಇದೇನ್ರಿ ಘನಾತ್ಮಕ ಬಹುಪದೋಕ್ತಿಯ ಸಾಮಾನ್ಯ ರೂಪ ಏನಾಗಿರ್ತೈತ್ರಿ? A x cube plus b x square plus c x plus d ಆಗಿರ್ತೈತಿ. ಇದರ ಮಹತ್ತಮ ಘಾತವನ್ನ ನೋಡಿದ್ವಿ ಅಂತಂದ್ರ ಇಲ್ಲಿ ಎಕ್ಸ್ ಇದು ಚರಾಕ್ಷರದ ಮಹತ್ತಮ ಘಾತ ಇಲ್ಲಿ ಅದರ ಘಾತಾಂಕ ಏನಂದ್ರೆ ಇಲ್ಲಿ 3 ಅದ, ಇಲ್ಲಿ 2 ಅದ, ಇಲ್ಲಿ 1 ಅದ, ಇಲ್ಲಿ ಏನು ಇಲ್ಲ ಅಂತಂದ್ರೆ ಏನಿರ್ತೈತ್ರಿ? 0 ಇರ್ತೈತಿ. ಇದ್ರೊಳಗೆ ಎಲ್ಲಾರ್ಕಿನ್ನ ದೊಡ್ಡದು ಯಾವ್ದಾಗಿರ್ತೈತಿ ಅಂತಂದ್ರೆ 3 ಆಗಿರ್ತೈತಿ. ಸೊ ಹಂಗಂದ್ರ ಇದರ ಡಿಗ್ರಿ 3. ಐದನೇ ಪ್ರಶ್ನೆ ಆಪ್ಷನ್ ಸಿ ಸರಿಯಾದಂತ ಉತ್ತರ ಆಗಿರ್ತೈತಿ. ಓಕೆ, ಸೊ ಇವು ನಮಗ ದಟ್ ನೀಟಾಗಿ ನೆನಪಿರ್ಲಿ. ಏನಪ್ಪಾ ಅಂತಂದ್ರ ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಒಂದಾಗಿರ್ತೈತಿ, ಆನಂತರ ವರ್ಗ ಬಹುಪದೋಕ್ತಿಯ ಡಿಗ್ರಿ ಎರಡಾಗಿರ್ತೈತಿ, ಆನಂತರ ಘನ ಬಹುಪದೋಕ್ತಿಯ ಡಿಗ್ರಿ ಅಥವಾ ಮಹತ್ತಮ ಘಾತ ಏನಾಗಿರ್ತೈತಿ ಅಂತಂದ್ರ 3 ಆಗಿರ್ತೈತಿ. ಓಕೆ, ಸೊ ನೆಕ್ಸ್ಟ್ ಆರನೇ ಪ್ರಶ್ನೆ ಏನ್ರಿ, ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆಯು. ಇದು ಸ್ವಲ್ಪ ಇದು ಸ್ವಲ್ಪ ಟ್ರಿಕ್ಕಿ ಅದ ರೀ ಕ್ವಶನ್. ಇದೇನಪ್ಪಾ ಅಂತಂದ್ರೆ ಏನ್ರಿ, ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗಿರ್ತೈತಿ ಅಂತಂತಂದ್ರೆ ಎರಡಾಗಿರ್ತೈತಿ. ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎರಡಾಗಿರ್ತೈತಿ. ಆಪ್ಷನ್ 3 ಸರಿಯಾದಂತ ಉತ್ತರ. ಸ್ವಲ್ಪ ಇದು ನಮಗೆ ಲಕ್ಷ್ಯ ಇರ್ಲಿ. ಏನಂತಂದ್ರ ಒಂದು ಯಾವುದೇ ಒಂದು ಬಹುಪದೋಕ್ತಿ ಐತಿ ಅಂತಂದ್ರ ಅದ್ರದ್ದು ಆ ಒಂದು ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗಿರ್ತೈತಿ ಅಂತಂತಂದ್ರ ಅದರ ಡಿಗ್ರಿ ಆಗಿರ್ತೈತಿ, ಅದರದ್ದು ಡಿಗ್ರಿ ಆಗಿರ್ತೈತಿ. ಈಗ ಒಂದ್ ವೇಳೆ ಇಲ್ಲಿ ಏನಾಗ್ತದ ಅಂದ್ರೆ ಇಲ್ಲಿ ಘನ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳು ಎಷ್ಟಿರ್ತಾವ ಅಂದ್ರೆ 3 ಇರ್ತಾವು. ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎರಡಾಗಿರ್ತೈತಿ. ಆ ನಂತರ ಒಂದು ರೇಖಾತ್ಮಕ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗಿರ್ತೈತಿ ಅಂತಂದ್ರೆ ಒಂದಾಗಿರ್ತೈತಿ. Okay, right. ನಂತರ ಏಳನೇ ಪ್ರಶ್ನೆ, ವರ್ಗ ಬಹುಪದೋಕ್ತಿ, ಒಂದು ವರ್ಗ ಬಹುಪದೋಕ್ತಿ ಕೊಟ್ಟರಿ, ಅದರ ಮೇಲೆ ಪ್ರಶ್ನೆ ಕೇಳಿದ್ರೆ ಅದನ್ನ ಮೊದಲೇ ಬರ್ಕೊಂಡ್ಬಿಡ್ತೇನೆ ನಾನಿಲ್ಲಿ. F of x is equal to x square minus 9x plus 20ರಲ್ಲಿ ಏನ್ರಿ ಎಫ್ ಆಫ್ 0 ನ ಬೆಲೆಯು ವರ್ಗಾತ್ಮಕ ಬಹುಪದೋಕ್ತಿ f of x equal to x square minus 9x plus 20ರಲ್ಲಿ F of 0 ನ ಬೆಲೆ. ಎಫ್ ಆಫ್ 0 ಕಂಡುಹಿಡಿ ಅಂತಂದ್ರೆ ಏನ್ ಮಾಡ್ತೀವ್ರಿ?
ಎಕ್ಸ್ ಇದ್ದಲ್ಲಿ ಏನ್ ಬರ್ಕೋತೀವಿ, ಎಕ್ಸ್ ಇದ್ದಲ್ಲಿ ಏನ್ ಮಾಡ್ತೀವಿ ಅಂತ ಏನ್ ಬರ್ಕೋತೀವಿ ಅಂದ್ರೆ 0 ಬರ್ಕೋತೀವಿ. ಇದೇನಾಗುತ್ತೆ? 0 ಸ್ಕ್ವೇರ್ ಮೈನಸ್ 9 ಇಂಟು 0 ಪ್ಲಸ್ 20. ಓಕೆ, 0 ಮೈನಸ್ 0 ಸ್ಕ್ವೇರ್ ಅಂದ್ರೆ 0 ಬರುತ್ತೆ, 9 ಮೈನಸ್ 9 ಇಂಟು 0 ಅಂದ್ರೆ 0 ಬರುತ್ತೆ, ಪ್ಲಸ್ 20. ಹಂಗಂದ್ರೆ ಇದರ ಉತ್ತರ ಎಷ್ಟು ಬರ್ತೈತಿ ಅಂತಂದ್ರೆ 20 ಬರ್ತೈತಿ. ಏಳನೇ ಪ್ರಶ್ನೆ ಉತ್ತರ ಏನ್ರಿ? 20, ಆಪ್ಷನ್ ಎ ಸರಿಯಾದಂತ ಉತ್ತರ ಆಗಿರ್ತೈತಿ. ಓಕೆ, ನಿಮ್ಮ ಎಕ್ಸಾಮ್ ಒಳಗ ಒಂದ್ ವೇಳೆ ಏನಾದ್ರೂ ನಮಗ ಇದನ್ನ ಈಗ ಏನಂದ್ರೆ ಡೈರೆಕ್ಟ್ ಆಪ್ಷನ್ ಕೊಟ್ರು, ಆಪ್ಷನ್ ಹಾಕಿದ್ರು ಸಹಿತ ನಮಗ್ ಮಾರ್ಕ್ಸ್ ಕೊಡ್ತಿರ್ತಾರ. ಒಂದ್ ವೇಳೆ ನಿಮ್ಗೆ ಲೆಕ್ಕಗಳು ಬರ್ತಿದ್ವು ಅಂತಂದ್ರ ನೀಟಾಗಿ ಲೆಕ್ಕ ಮಾಡಿ ಆಪ್ಷನ್ ಹಾಕ್ರಿ. ನಿಮ್ಗೆ ಏನಪ್ಪಾ ಅಂತಂದ್ರ ದಟ್ ಒಂದು ವ್ಯಾಲ್ಯೂವೇಟರ್ ಮೇಲೆ ಏನಪ್ಪಾ ಅಂತಂದ್ರ ನಿಮ್ಮ ಮೇಲೆ ವ್ಯಾಲ್ಯೂವೇಟರ್ ಬಗ್ಗೆ ಒಂದು ಏನಂತಂದ್ರೆ ಪರವಾಗಿಲ್ಲ ಇವ್ರಿಗೇನೋ ಚೆನ್ನಾಗಿ ಗೊತ್ತೈತಿ ಅಂತಂದ್ ಹೇಳಿ ಏನಪ್ಪಾ ಅಂತಂದ್ರ ಮಾರ್ಕ್ಸ್ ಚೆನ್ನಾಗಿ ಕೊಡುವಂತ ಸಾಧ್ಯತೆ ಇರ್ತೈತಿ. ನಿಮ್ಗೆ ಲೆಕ್ಕ ಗೊತ್ತಿತ್ತಂದ್ರ ಲೆಕ್ಕ ಪೂರ್ತಿ ಮಾಡಿ ಆಪ್ಷನ್ ಹಾಕ್ರಿ, ಅದೇನಪ್ಪಾ ಅಂದ್ರೆ ಒಂದು ಒಳ್ಳೆ ಇಂಪ್ರೆಷನ್ ಇರ್ತದ. ಓಕೆ, ನಂತರ ಎಂಟನೇ ಪ್ರಶ್ನೆ, ಬಹುಪದೋಕ್ತಿ p of x equal to x square minus 1, ಒಂದು x square minus 1 ರಲ್ಲಿ ಪಿ ಆಫ್ ಎರಡರ ಬೆಲೆ. ಇಲ್ಲಿ ಏನ್ ಕೇಳ್ರಿ? ಪಿ ಆಫ್ 2, ಎಕ್ಸ್ ಇದ್ದಲ್ಲಿ ಏನಪ್ಪಾ ಅಂದ್ರೆ 2 ಹಾಕಿದ್ರೆ ನಮ್ಗೆ ಏನಪ್ಪಾ ಅಂತಂದ್ರೆ ಇದ್ರ ಉತ್ತರ ಸಿಕ್ಕಿರ್ತೈತಿ. 2 ಹಾಕಿದ್ರೆ ಅಂದ್ರೆ ಇದೇನಾಗುತ್ತೆ? 2 ಸ್ಕ್ವೇರ್ ಮೈನಸ್ 1, 2 ಸ್ಕ್ವೇರ್ ಅಂದ್ರೆ 4, 4 ಮೈನಸ್ 1 ಅಂದ್ರೆ ಉತ್ತರ ಏನ್ ಬರ್ತದೆ? ಇದು 3 ಬರ್ತೈತಿ. ಸೊ ಎಂಟನೇ ಪ್ರಶ್ನೆ ಆಪ್ಷನ್ ಬಿ 3 ಸರಿಯಾದಂತ ಉತ್ತರ ಆಗಿರ್ತೈತಿ. ನಂತರ ಒಂಬತ್ತನೇ ಪ್ರಶ್ನೆ ಏನದ್ರಿ? ಚಿತ್ರದಲ್ಲಿ ನಕ್ಷೆಯ ಚಿತ್ರದಲ್ಲಿ ನಕ್ಷೆಯ ಮೂಲಕ ಪ್ರತಿನಿಧಿಸಿರುವ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯು. ಓಕೆ, ನಮ್ಗೆ ಈಗ ಏನಪ್ಪಾ ಅಂತಂದ್ರೆ ಇದು ಅತಿ ಸಿಂಪಲ್ ಕ್ವಶನ್ ರೀ, ಈಸಿ ಕ್ವಶನ್. ಆನಂತರ ಇದು ನಮ್ಗೆ ಎಕ್ಸಾಮಿಗೆ ಬರುವಂತಹ ಪ್ರಶ್ನೆ. ಏನ್ ಕೇಳೋಣ ಅಂತಂದ್ರೆ ಒಂದು ಗ್ರಾಫ್ ಕೊಟ್ಟನಲ್ಲಿ ಗ್ರಾಫ್ ಕೊಟ್ಟು ಏನ್ ಮಾಡಿದಾರೆ ಅಂತಂದ್ರೆ ಅದರ ಶೂನ್ಯತೆಗಳ ಸಂಖ್ಯೆ ಕೇಳಿದಾರೆ. ಒಂದು ಗ್ರಾಫ್ ಒಳಗೆ ಶೂನ್ಯತೆಗಳ ಸಂಖ್ಯೆ ಕಂಡುಹಿಡಿ ಅಂದ್ರೆ ಏನ್ ಮಾಡ್ತೇವ್ರಿ? ಅಲ್ಲಿ ನಾವು ಆ ಗ್ರಾಫ್ ಎಕ್ಸ್ ಅಕ್ಷವನ್ನ ಎಷ್ಟು ಸಾರಿ ಅದು ಏನಪ್ಪಾ ಅಂದ್ರ ಅದು ಹಾದು ಹೋಗ್ತೈತಿ, ಅದ್ರ ಮೂಲಕ ಏನಪ್ಪಾ ಅಂತಂತಂದ್ರ ಅದನ್ನ ಛೇದಿಸ್ತೈತಲ್ಲ ಅಷ್ಟು ಶೂನ್ಯತೆಗಳು ಇರ್ತಾವು. ಸೊ ಇಲ್ಲಿ ಎಷ್ಟು ಸಾರಿ ಛೇದಿಸ್ಲಿಕ್ಕತೈತಿ ಅಂತಂತಂದ್ರ 1 2 3, ಒಟ್ಟು ಎಷ್ಟಪ್ಪಾ ಅಂತಂದ್ರ 3 ಸಾರಿ ಛೇದಿಸ್ಲಿಕ್ಕತೈತಿ. ಸೊ ನಿಮ್ಗೆ ಅದು ಗೊತ್ತಾಗ್ಲಿ ಅನ್ನೋ ಸಲುವಾಗಿ ನಾನು ಇಲ್ಲಿ ಒಂದ್ಸರಿ ಡ್ರಾ ಮಾಡ್ಬಿಡ್ತೇನ್ರಿ, ಅದು ಯಾವ ರೀತಿ ಐತಿ. ಓಕೆ, ಇಲ್ಲಿ ಒಂದ್ ಸಾರಿ ಕಟ್ ಆಗ ಇದು ಏನಂದ್ರೆ ಇಲ್ಲಿ ಛೇದಿಸಾಕತೈತಿ, ಇಲ್ಲಿ 2 ಸಾರಿ, ಇಲ್ಲಿ ಒಟ್ಟು 3 ಸಾರಿ ಛೇದಿಸಾಕತೈತಿ. ಆಪ್ಷನ್ ಬಿ 3 ಸರಿಯಾದಂತ ಉತ್ತರ ಆಗಿರ್ತದೆ. ಓಕೆ, ನಂತರ 10ನೇ ಪ್ರಶ್ನೆ ಏನದ್ರಿ? ಚಿತ್ರದಲ್ಲಿ y is equal to p of x ಬಹುಪದೋಕ್ತಿಯನ್ನು ನಕ್ಷೆಯ ಮೂಲಕ ಪ್ರತಿನಿಧಿಸಿದೆ. ಈ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ. ಸೊ ಇದು ಏನಪ್ಪಾ ಅಂದ್ರೆ ಅದೇ ರೀತಿಯಾದಂತಹ ಪ್ರಶ್ನೆ. ಇಲ್ಲಿ ಗ್ರಾಫ್ ಹಾಕ್ಬಿಡೋಣ ಅಂತ. ಏನದ ನೋಡ್ರಿ, 1 2 3. ಇದು ಸಹಿತ ಏನಪ್ಪಾ ಅಂತಂತಂದ್ರೆ ಎಕ್ಸ್ ಅಕ್ಷವನ್ನ ಎಷ್ಟು ಸರಿ ಚಲಿಸಾಕತೈತಿ ಅಂದ್ರೆ 3 ಸಾರಿ ಚಲಿಸಾಕತೈತಿ. ಹಾಗಾಗಿ 3 ಆಪ್ಷನ್ ಸಿ ಸರಿಯಾದಂತ ಉತ್ತರ ಆಗಿರ್ತೈತಿ. ಓಕೆ ರೈಟ್, ಸೊ ಇದನ್ನ ಪೌಸ್ ಮಾಡ್ಕೊಂಡು ಇದನ್ನ ಕಾಪಿ ಮಾಡ್ಕೊಡ್ರಿ. ನಾನು ನೆಕ್ಸ್ಟ್ 11ರಿಂದ ಏನಪ್ಪಾ ಅಂತಂದ್ರೆ ಡಿಸ್ಕಸ್ ಮಾಡ್ತೇನೆ. ಓಕೆ, ನೆಕ್ಸ್ಟ್ 11ನೇ ಪ್ರಶ್ನೆ ಏನಂದ್ರೆ ನೋಡ್ರಿ, ಚಿತ್ರದಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ. ಸೊ ಅದನ್ನ ಗ್ರಾಫ್ ಅನ್ನ ಕೊಟ್ಟನ್ರಿ, ಅದ್ರದ್ದು ಏನಪ್ಪಾ ಅಂದ್ರೆ ಶೂನ್ಯತೆಗಳನ್ನ ಕೇಳಿದನ. ಎಷ್ಟು ಶೂನ್ಯತೆಗಳದಾವ ಅಂತಂದ್ರೆ ಇದೇ ಸರಿ, ಇದು ಎಕ್ಸ್ ಆಕ್ಸಿಸ್ ಅನ್ನ ಕಟ್ ಮಾಡಕತ್ತ ನೋಡ್ರಿ, 1 2 3 4. ಸೊ ಇದರ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಆಪ್ಷನ್ ಸಿ 4 ಸರಿಯಾದಂತ ಉತ್ತರ. ನಂತರ 12ನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ -2 ಮತ್ತು 8 ಆಗಿರುವ ವರ್ಗ ಬಹುಪದೋಕ್ತಿಯು. ಏನೇನ್ ಕೊಟ್ಟಾರ್ರಿ? ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನ ಕೊಟ್ಟಾರ. ಶೂನ್ಯತೆಗಳ ಮೊತ್ತ ಅಂತಂದ್ರೆ ನಾವ್ ಏನ್ ಮಾಡೋಣ ಅಂತಂದ್ರೆ ಅಲ್ಫಾ ಪ್ಲಸ್ ಬೀಟಾ ಬರ್ಕೊಳ್ಳೋಣ, ಅದೆಷ್ಟದ್ರಿ? -2. ಆ ನಂತರ ಇವುಗಳ ಗುಣಲಬ್ಧ ಎಷ್ಟೈತ್ರಿ? 8 ಕೊಟ್ಟಣ. ಆ ನಂತರ ಆ ಒಂದು ವರ್ಗ ಬಹುಪದೋಕ್ತಿಯನ್ನ ಕಂಡಿಡ್ರಿ ಅಂತಂದ್ರ ಇದಕ್ಕೇನಪ್ಪಾ ಅಂತಂದ್ರೆ ಒಂದು ಸೂತ್ರ ನಾವು ನೆನ್ಪಿಟ್ಕೋಬೇಕು. ಏನಂತಂದ್ರೆ ಓಕೆ, ಏನಂದ್ರೆ ಒಂದು ಎರಡು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಿದ್ದ ಅಂತ ಕೊಟ್ಟು ಆ ನಂತರ ಅದರದ್ದು ವರ್ಗ ಬಹುಪದೋಕ್ತಿ ಬರಿ ಅಂತಂತಂದ್ರೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಮೊದಲು ಅದು ಒಂದು ಸೂತ್ರ ನೆನ್ಪಿಟ್ಕೊಡ್ರಿ. ಏನಪ್ಪಾ ಅಂತಂದ್ರೆ x square minus x into alpha plus beta plus alpha into beta. ಇಲ್ಲಿ ಏನಪ್ಪಾ ಅಂತಂದ್ರೆ x square minus x into ಶೂನ್ಯತೆಗಳ ಮೊತ್ತ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ ಮಾಡಿದ್ವಿ ಅಂದ್ರೆ ನಮ್ಗೆ ಏನಪ್ಪಾ ಅಂತಂದ್ರೆ ಈ ಒಂದು ಆ ಒಂದು ಏನಂದ್ರೆ ವರ್ಗ ಬಹುಪದೋಕ್ತಿ ಸಿಕ್ಕಿರ್ತೈತಿ. ಸೊ ಅದು ಯಾವ್ದಪ್ಪ ಅಂತಂದ್ರೆ p of x is equal to x square minus x alpha plus beta ಅಂದ್ರೆ ಏನದ್ರಿ? -2 ಪ್ಲಸ್ ಅಲ್ಫಾ ಬೀಟಾ ಅಂದ್ರೆ ಏನದ್ರಿ? 8. Okay right, so p of x is equal to x square minus into minus plus ಆಗತ್ರಿ, ಪ್ಲಸ್ 2x plus 8 ನಮ್ಮ ಉತ್ತರ ಆಗಿರ್ತೈತಿ. ಆಪ್ಷನ್ಗಳನ್ನ ನೋಡಿದ್ವಿ ಅಂತಂತಂದ್ರೆ 12ನೇ ಪ್ರಶ್ನೆ ಉತ್ತರ ಏನದ್ರಿ? X square plus 2x plus 8 option A ಸರಿಯಾದಂತ ಉತ್ತರ ಆಗಿರ್ತೈತಿ. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಏನಪ್ಪಾ ಅಂದ್ರೆ ಚೆನ್ನಾಗಿ ನೆನ್ಪಿಟ್ಕೊಳ್ರಿ. ಏನಂತಂದ್ರೆ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಿದ್ದ ಅಂತಂದ್ರೆ ಈ ಒಂದು ಸೂತ್ರವನ್ನ ಹಾಕೋದ್ರ ಮೂಲಕ ನಮ್ಗೆ ಏನಪ್ಪಾ ಅಂದ್ರೆ ಈಸಿಯಾಗಿ ಸಾಲ್ವ್ ಮಾಡಬಹುದು. ಓಕೆ, ನಂತರ 13ನೆಯ ಪ್ರಶ್ನೆ, ಚಿತ್ರದಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯು. ಇಲ್ಲಿ ಏನಪ್ಪಾ ಅಂತಂದ್ರೆ ಒಟ್ಟು ಎಷ್ಟು ಶೂನ್ಯತೆಗಳೈತಿ ಅನ್ನೋ ತರ ಕೇಳಿದನ. ಮೊದಲಕ್ಕೆ ನಾ ಅದನ್ನ ಒಂದು ಗ್ರಾಫ್ ಇಲ್ಲಿ ಹಾಕೊಂಡ್ಬಿಡ್ತೇನ್ರಿ. ನಮ್ ಗ್ರಾಫ್ ಯಾವ ರೀತಿ ಐತಿ ಅಂತಂದ್ರೆ ಈ ರೀತಿ ಐತಿ. ಆಕ್ಚುಲಿ ಇದಕ್ಕೆ ಏನಪ್ಪಾ ಅಂತಂದ್ರೆ ಪ್ಯಾರಾಬೋಲಾ ಅಂತ ಕರೀತಾರ. ನಾವು ಇದನ್ನ PUC ಒಳಗೆ ಏನಪ್ಪಾ ಅಂದ್ರೆ ಕೋನಿಕ್ ಸೆಕ್ಷನ್ಸ್ ಅಂತ ಕರಿತೀವಿ, ಅದ್ರೊಳಗೆ ಇದು ಬರ್ತೈತ್ರಿ. ಇದ್ರ ಶೂನ್ಯತೆಗಳು ಎಷ್ಟು ಅದಾವು ಅಂತಂತಂದ್ರೆ 2 ಶೂನ್ಯತೆಗಳು ಅದಾವ್ರಿ. ಓಕೆ, 2 ಹೆಂಗ್ ಹೇಳಕತ್ತೀವಿ? ಯಾಕಂದ್ರೆ ಇದು ಎಕ್ಸ್ ಆಕ್ಸಿಸ್ ಅನ್ನ 2 ಸರಿ ಕಟ್ ಆಗ್ಲಿಕತ್ತೈತಿ, ಹಂಗಾಗಿ 2 ಶೂನ್ಯತೆಗಳದಾವು. ಆಪ್ಷನ್ ಸಿ ಸರಿಯಾದಂತ ಉತ್ತರ ಆಗಿರ್ತೈತಿ. ನಂತರ 14ನೆಯ ಪ್ರಶ್ನೆ, ಚಿತ್ರದಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳು. ಇಲ್ಲೇನಪ್ಪಾ ಅಂತಂದ್ರೆ ಇಲ್ಲಿ ತನಕ ಎಷ್ಟು ಶೂನ್ಯತೆಗಳದಾವ ಅಂತ ಕೇಳ್ತಾ ಇದ್ರು. ಈಗ ಏನ್ ಮಾಡಕತ್ತಾರ ಅಂದ್ರೆ ಆ ಶೂನ್ಯತೆಗಳು ಯಾವುವು ಅಂತ ಕೇಳಕತ್ತಾರ. ಈ ರೀತಿಯಾದಂತ ಪ್ರಶ್ನೆ ಏನಪ್ಪಾ ಅಂದ್ರೆ 2025ರದ್ದು ಕ್ವಶನ್ ಪೇಪರ್ ಒಳಗೆ ಏನಂತಂದ್ರೆ ಈ ರೀತಿಯಾದಂತ ಪ್ರಶ್ನೆ ಬಂದಿತ್ರಿ. ಸ್ವಲ್ಪ ಇದ್ರ ಬಗ್ಗೆ ಹುಷಾರಾಗಿರಿ. ಓಕೆ ರೈಟ್, ಆ ಒಂದು ಗ್ರಾಫ್ ಅನ್ನ ನಾ ಇಲ್ಲಿ ಹಾಕ್ತೇನ್ರಿ. ರೈಟ್, ಇದು -2 2 4 6, ಇಲ್ಲಿ -2 -4, ಆನಂತರ -6. ಓಕೆ ರೈಟ್, -2 -4. ರೈಟ್. ಸೊ ಇದು ಏನಪ್ಪಾ ಅಂದ್ರೆ ಎಕ್ಸ್ ಅಕ್ಷವನ್ನ ಎಷ್ಟು ಸಾರಿ ಕಟ್ ಆಗತೈತಿ ಅಷ್ಟು ಶೂನ್ಯತೆಗಳದಾವು. ಇಲ್ಲಿ ಎರಡು ಸಾರಿ ಕಟ್ ಆಗತೈತಿ, ಎರಡು ಶೂನ್ಯತೆಗಳದಾವು. ಅವು ಯಾವ ಪಾಯಿಂಟ್ ಒಳಗೆ ಕಟ್ ಆಗತ್ತಾವ ಅಂದ್ರೆ ಎಕ್ಸ್ ಅಕ್ಷವನ್ನ, ಎಕ್ಸ್ ಆಕ್ಸಿಸ್ ಅನ್ನ ಇದು ಯಾವ ಪಾಯಿಂಟ್ ಒಳಗೆ ಕಟ್ ಆಗತೈತಿ ಅಂತಂದ್ರೆ X A X dash Y Y dash. X ಅಕ್ಷವನ್ನ ಈ ಗ್ರಾಫ್, ಈ ಒಂದು ನಕ್ಷೆ ಎಷ್ಟು ಯಾವ ಪಾಯಿಂಟ್ ಒಳಗೆ ಕಟ್ ಆಗತೈತಿ ಅಂದ್ರೆ -2 ಮತ್ತು -4 ಪಾಯಿಂಟ್ ಒಳಗೆ ಕಟ್ ಆಗತೈತಿ. ಹಂಗಂದ್ರ ಅದರ ಶೂನ್ಯತೆಗಳು ಯಾವ್ಯಾವಪ್ಪ ಅಂತಂದ್ರ -2 ಮತ್ತು -4 ಆಗಿರ್ತಾವ. ಸೊ ಆ ಒಂದು ಉತ್ತರವನ್ನ ನೋಡಿದ್ವಿ ಅಂತಂದ್ರ ಆಪ್ಷನ್ 3 that is C, -2 ಮತ್ತು -4 ಸರಿಯಾದಂತ ಉತ್ತರ ಆಗಿರ್ತೈತಿ. ರೈಟ್. ಸೊ 15ನೆಯ ಪ್ರಶ್ನೆ ಏನದರಿ? ಇಂಟ್ರೆಸ್ಟಿಂಗ್ ಅದ ನೋಡ್ರಿ, ಸ್ವಲ್ಪ ಇದು ಡಿಫರೆಂಟ್ ಅದ. ಅಲ್ಫಾ ಮತ್ತು ಬೀಟಾಗಳು p of x is equal to, sorry, alpha ಮತ್ತು ಬೀಟಾಗಳು p of x is equal to a x square plus b x plus c ಎಂಬ ಬಹುಪದೋಕ್ತಿಯ ಶೂನ್ಯತೆಗಳಾದರೆ ಅಲ್ಫಾ ಇಂಟು ಬೀಟಾದ ಬೆಲೆಯು. ಓಕೆ, ಈಗ ಅದು ಒಂದು ಬಹುಪದೋಕ್ತಿಯನ್ನ ಇದು ಏನ್ರಿ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಏನದರಿ? A x square plus b x plus c ಅದ. ಇಲ್ಲಿ ನಮ್ಗೆ ಏನ್ ಕೇಳಕತ್ತಾರಿ? ಅಲ್ಫಾ ಇಂಟು ಬೀಟಾ ಅಂದ್ರೆ ಶೂನ್ಯತೆಗಳ ಗುಣಲಬ್ಧ ಏನಾಗಿರ್ತೈತಿ ಅಂತಂತಂದ್ರ ಸಿ ಡಿವೈಡೆಡ್ ಬೈ ಎ ಆಗಿರ್ತೈತಿ. ಇವುಗಳ ಮೊತ್ತ minus b divided by a ಆಗಿರ್ತೈತಿ. ಆನಂತರ ಶೂನ್ಯತೆಗಳ ಗುಣಲಬ್ಧ ಸಿ ಬೈ ಎ ಆಗಿರ್ತೈತಿ. ಆಪ್ಷನ್ ಸಿ ಸರಿಯಾದಂತ ಉತ್ತರ. ಓಕೆ, ಇದು ನೋಡ್ಲಿಕ್ಕೆ ಅಗದಿ ಸಣ್ಣ ಏನಂತಂದ್ರ ಫಾರ್ಮುಲಾ ಅದ ರೀ. ಆದ್ರೆ ಇಲ್ಲಿ ಆ ಬಿ ಬರ್ಬೇಕಾ ಸಿ ಬರ್ಬೇಕಾ ಅಥವಾ ಮೈನಸ್ ಬರ್ಬೇಕಾ ಪ್ಲಸ್ ಬರ್ಬೇಕಾ ಅನ್ನುವಂಥದ್ದು ಏನಪ್ಪಾ ಅಂದ್ರೆ ಕನ್ಫ್ಯೂಷನ್ ಆಗ್ತೈತಿ. ಸ್ವಲ್ಪ ಹುಷಾರಾಗಿ ಇರ್ರಿ. ಓಕೆನಾ? ರೈಟ್, ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ನಾ ಆ ನಂತರ 16ರಿಂದ ಏನಪ್ಪಾ ಅಂದ್ರೆ ನೆಕ್ಸ್ಟ್ ಡಿಸ್ಕಸ್ ಮಾಡೋಣ ಅಂತ. ಓಕೆ, 16ನೇ ಪ್ರಶ್ನೆ ಏನದ್ರಿ? 15ನೇ ಪ್ರಶ್ನೆ ತರಣ ಅದ ರೀ. ಸ್ವಲ್ಪ ಏನು ಕೇಳಿದಾರೆ ನೋಡ್ರಿ. ಅಲ್ಫಾ ಮತ್ತು ಬೀಟಾಗಳು p of x a square plus b x plus b, sorry, a square plus b x plus c ಎಂಬ ಬಹುಪದೋಕ್ತಿಯ ಶೂನ್ಯತೆಗಳಾದರೆ ಅಲ್ಫಾ ಪ್ಲಸ್ ಬೀಟಾದ ಬೆಲೆಯು ಅಂತ ಕೇಳಿದಾರೆ. 16ನೇ ಪ್ರಶ್ನೆ ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪ ಏನ್ರಿ? X square plus b x plus c. ಈ ರೀತಿಯಾಗಿತ್ತು ಅಂದ್ರ ಅದರ ಶೂನ್ಯತೆಗಳು ಏನ್ರಿ? ಅಲ್ಫಾ ಮತ್ತು ಬೀಟಾ, ಅವುಗಳ ಮೊತ್ತ ಏನಾಗಿರ್ತೈತಿ ಅಂತಂದ್ರ minus b divided by a ಆಗಿರ್ತೈತಿ. ಆಪ್ಷನ್ ಬಿ ಸರಿಯಾದಂತ ಉತ್ತರ ಆಗಿರ್ತೈತಿ. ನಂತರ 17ನೆಯ ಪ್ರಶ್ನೆ, p of x is equal to x square minus x plus k. ಒಂದು ಬಹುಪದೋಕ್ತಿಯನ್ನು ಕೊಟ್ಟಾನ್ರಿ. P of x is equal to x square minus minus x plus k. ಬಹುಪದೋಕ್ತಿಯ ಒಂದು ಶೂನ್ಯತೆ 2 ಆದರೆ ಕೆ ಯ ಬೆಲೆ ಎಷ್ಟು ಅಂತ ಕೇಳಕತ್ತಾರೆ. ಇದ್ರೊಳಗೆ ಏನಪ್ಪಾ ಅಂತಂದ್ರೆ ಒಂದು ಶೂನ್ಯತೆ, ಆ ಶೂನ್ಯತೆ ಏನಂತ ಅಂದಾಗಿರ್ಲಿ ಅಂತಂದ್ರೆ 2 ಆಗಿರ್ಲಿ. ಓಕೆ, ಸಾರಿ, ಇದು ಅದೇನಂದ್ರೆ ಅಲ್ಫಾ ಆಗಿರ್ಲಿ. ಅಲ್ಫಾ ಈಕ್ವಲ್ ಟು 2 ಆದ್ರೆ ಕೆ ಬೆಲೆ ಏನು ಅಂತ ಹೇಳಕತ್ತಾನ. ಹಂಗಂದ್ರೆ ಇದ್ರ ಶೂನ್ಯತೆ, ಇದು ಏನಪ್ಪಾ ಅಂದ್ರೆ ಇದ್ರ ಶೂನ್ಯತೆ ಆಗೈತಿ ಅಂತಂತಂದ್ರೆ ಪಿ ಆಫ್ 2ರ ಬೆಲೆ ಏನಾಗಿರ್ತೈತಿ ಅಂತಂದ್ರೆ 0 ಆಗಿರ್ತೈತ್ರಿ. ಓಕೆ, 2 ಒಂದು ಬಹುಪದಕ್ಕೆ ಶೂನ್ಯತೆ ಅಂತಂದ್ರೆ ಪಿ ಆಫ್ 2 ಏನಾಗಿರ್ತೈತಿ ಅಂತಂದ್ರೆ 0 ಆಗಿರ್ತೈತಿ. ಅಂದ್ರೆ ನಾವಿಲ್ಲಿ ಎಕ್ಸ್ ಇದ್ದಲ್ಲಿ 2ನ್ನ ಹಾಕೊಂಡಂತ್ರಿ ಏನಾಗುತ್ತ? 2 square minus 2 plus k is equal to 0. 2ರ ಘಾತ 2 ಅಂದ್ರೆ 4 minus 2 plus k is equal to 0. 4ರೊಳಗೆ 2 ಹೋದ್ರೆ 2 plus k is equal to 0. 2 ಬಲಗಡೆ ಬಂದ್ರೆ ಏನಾಗುತ್ತೆ ರೀ? ಪ್ಲಸ್ 2 ಬಲಗಡೆ ಬಂದ್ರೆ ಏನಾಗುತ್ತೆ ಅಂದ್ರೆ ಮೈನಸ್ 2 ಆಗ್ತತಿ. K is equal to minus 2 ಸರಿಯಾದಂತ ಉತ್ತರ ಆಗಿರ್ತೈತಿ. ಓಕೆ, ಸೊ 17ನೇ ಪ್ರಶ್ನೆ ಆಪ್ಷನ್ ಬಿ ಸರಿಯಾದಂತ ಉತ್ತರ ಆಗಿರ್ತದೆ. ನಂತರ 18ನೇ ಪ್ರಶ್ನೆ, p of x is equal to k x square. ಒಂದ್ಸರಿ ಬರ್ಕೊಂಡ್ಬಿಡೋಣ್ರಿ. P of x is equal to k x square plus 2x plus 3k. ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವು ಅದರ ಶೂನ್ಯತೆಗಳ ಗುಣಲಬ್ಧಕ್ಕೆ ಸಮವಾದರೆ ಕೆ ಯ ಬೆಲೆ ಎಷ್ಟು ಅಂತ ಕೇಳಕತ್ತಾನ. ಇದ್ರದ್ದು ಏನಪ್ಪಾ ಅಂದ್ರೆ ಶೂನ್ಯತೆಗಳ ಮೊತ್ತ. ಶೂನ್ಯತೆಗಳ ಮೊತ್ತ ಅಂದ್ರೆ ಏನ್ರಿ? ಅಲ್ಫಾ ಪ್ಲಸ್ ಬೀಟಾ. ಅದೇನಾಗೈತೆ ಅಂದ್ರೆ ಶೂನ್ಯತೆಗಳ ಗುಣಲಬ್ಧಕ್ಕೆ ಸಮವಾಗೈತಿ ಅಂತಂದ್ರ, ಅಂದ್ರೆ ಅಲ್ಫಾ ಪ್ಲಸ್ ಬೀಟಾ ಏನ is equal to ಏನಾಗೈತಿ ಅಂದ್ರೆ ಅಲ್ಫಾ ಇಂಟು ಬೀಟಾ ಆಗೈತಿ. ಸೊ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಏನ್ರಿ? Minus b divided by a. Alpha into beta ಅಂದ್ರೆ ಏನ್ರಿ? C divided by a. Okay, so a ಈ ಕಡೆ ಹೋದ್ರೆ ಇಂಟು ಎ ಆಗ್ತತಿ. ಓಕೆ, ಅಥವಾ ನಾವೇನಪ್ಪಾ ಅಂದ್ರೆ ಎ ನ ಇಲ್ಲೇ ಕ್ಯಾನ್ಸಲ್ ಮಾಡ್ಬೋದು. ಅಂದ್ರೆ ಇಲ್ಲಿ ಏನಾಗುತ್ತೆ? Minus b is equal to c ಆಗುತ್ತೆ. ನಾ ಇದನ್ನ ಒಂದ್ಸರಿ ಎ ಬಿ ಸಿ ನ ಬರ್ಕೊಂಡ್ಬಿಡ್ತೇನೆ ರೀ. ಎ is equal to ಈ ಎಕ್ಸ್ ಸ್ಕ್ವೇರ್ ಕೋಎಫಿಷಿಯಂಟ್ ಏನಾಗಿರ್ತೈತಿ, ಸಹಗುಣಕ ಏನಾಗಿರ್ತೈತಿ ಅಂದ್ರೆ ಎ ಆಗಿರ್ತೈತಿ. A is equal to k. ಆ ನಂತರ ಇಲ್ಲಿ ಬಿ ಬೆಲೆ ಏನಾಗೈತಿ ಅಂತಂತಂದ್ರ 2 ಆಗೈತಿ. ಆ ನಂತರ ಸಿ ಬೆಲೆ ಏನಾಗೈತಿ ಅಂತಂದ್ರ ಇದು ಪೂರ್ತಿ ಸೇರಿ ಸಿ ಆಗಿರ್ತೈತಿ. ಅಂದ್ರೆ ಇದೇನಾಗತ್ತೆ ಅಂದ್ರೆ 3k ಆಗುತ್ತೆ. ಓಕೆ, ಸೊ ಬಿ ಅಂದ್ರೆ ಏನಂದ್ರೆ ಇಲ್ಲಿ ಮೈನಸ್ 2 ಅಂದ್ರೆ ಸಿ ಬೆಲೆ ಏನಪ್ಪಾ ಅಂತಂದ್ರೆ ಮೈನಸ್ 2 ಆರ್ ಅಥವಾ ಸಿ is equal to ಏನ್ರಿ? ಮೈನಸ್ 2.
ಓಕೆ, ಆದ್ರೆ ನಮ್ಗೆ ಸಿ ಬೆಲೆ ಬೇಕಾಗಿಲ್ಲ, ನಮ್ಗೆ ಏನ್ ಬೇಕಾಗೈತ್ರಿ? ಕೆ ಬೆಲೆ ಬೇಕಾಗೈತಿ. ಓಕೆ, ಸೊ ಈ ಸಿ ಬೆಲೆನ ಈ ಇದ್ರೊಳಗೆ ಹಾಕಿದೀವಿ ಅಂತಂದ್ರೆ ನಮ್ಗೆ ಏನ್ ಸಿಗ್ತೈತಿ ಅಂದ್ರೆ ಕೆ ಬೆಲೆ ಸಿಗ್ತೈತಿ. ಅಂದ್ರೆ -2 is equal to 3 k, k is equal to ಅಥವಾ 3 ಈ ಕಡೆ ಬರ್ಲಿ ಏನಾಗುತ್ತೆ ರೀ? ಬಾಗ್ಲೆ 2 ಆಗುತ್ತೆ. ಅಂದ್ರೆ -2 ಬಾಗ್ಲೆ 3 ಆಗುತ್ತೆ. ಅಂದ್ರೆ k is equal to -2 ಬಾಗ್ಲೆ 3 ಆಗ್ತೈತಿ. ಆಪ್ಷನ್ ನೋಡಿದ್ವಿ ಅಂತಂತಂದ್ರೆ ಆಪ್ಷನ್ ಬಿ ಸರಿಯಾದಂತ ಉತ್ತರ ಆಗಿರ್ತದೆ. ಓಕೆನಾ? ರೈಟ್. 19ನೆಯ ಪ್ರಶ್ನೆ ಏನದ ನೋಡ್ರಿ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ 4 ಮತ್ತು 5 ಆಗಿರುವ ಒಂದು ವರ್ಗ ಬಹುಪದೋಕ್ತಿಯು. ಸೊ ಇದೇನಪ್ಪಾ ಅಂತಂದ್ರೆ ಈ ರೀತಿಯಾದಂತ ಪ್ರಶ್ನೆಯನ್ನ ನಾವ್ ಎಲ್ಲಿ ನೋಡಿದ್ವಿ, ಎಷ್ಟನೇ ನೋಡಿದ್ವಿ ಅಂತಂತಂದ್ರೆ 12ನೇ ಪ್ರಶ್ನೆಯನ್ನ ಈ ರೀತಿ ನೋಡಿದ್ವಿ. ಸೊ ಅದೇ ರೀತಿಯಾದಂತ ಪ್ರಶ್ನೆ ಕೇಳಿದಾನ ಏನ್ರಿ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ. ಶೂನ್ಯತೆಗಳ ಮೊತ್ತ ಏನ್ ಕೊಟ್ಟಾನ್ರಿ? ಅಲ್ಫಾ ಪ್ಲಸ್ ಬೀಟಾ ಕೊಟ್ಟಾನ. ಅದೇನ್ರಿ? ಶೂನ್ಯತೆಗಳ ಮೊತ್ತ 4 ಮತ್ತು ಶೂನ್ಯತೆಗಳ ಗುಣಲಬ್ಧ ಏನದರಿ? 5 ಅದ. ಹಂಗಂದ್ರ ಆ ಒಂದು ವರ್ಗ ಬಹುಪದೋಕ್ತಿಯನ್ನ ಬರಿ ಅಂದರಿ. ಆ ಒಂದು ವರ್ಗ ಬಹುಪದೋಕ್ತಿಯನ್ನ ನೋಡಿದ್ವಿ ಅಂತಂದ್ರೆ ನಾವು ಇದಕ್ಕೊಂದು ಫಾರ್ಮುಲಾ ಹೇಳಿದ್ದರಿ. ಏನ್ರಿ ಅದು ಫಾರ್ಮುಲಾ? ಎಕ್ಸ್ ಸ್ಕ್ವೇರ್ ಮೈನಸ್ ಏನ್ರಿ x square minus alpha plus beta into x plus alpha beta. Okay, p of x is equal to x square minus alpha plus beta ಅಂದ್ರೆ ಏನದರಿ? 4 ಅದ, 4x plus alpha into beta ಅಂದ್ರೆ ಏನದ್ರಿ? 5 ಅದ. ಸರಿನಾ? ರೈಟ್. ಇದು ಏನಪ್ಪಾ ಅಂದ್ರೆ ಆ ಒಂದು ವರ್ಗ ಬಹುಪದೋಕ್ತಿ ಆಗಿರ್ತೈತಿ. 19ನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಒಂದ್ ಕಡೆ ಮೈನಸ್ ಒಂದ್ ಕಡೆ ಪ್ಲಸ್ ಬರ್ಬೇಕ್ರಿ. Minus plus minus plus minus plus. Option 4 ಸರಿಯಾದ, ಆಪ್ಷನ್ ಡಿ ಸರಿಯಾದಂತ ಉತ್ತರ ಅದ ರೀ. P of x is equal to x square minus 4x plus 5, D ಸರಿಯಾದಂತ ಉತ್ತರ ಆಗಿರ್ತದೆ. ನಂತರ 20ನೇ ಪ್ರಶ್ನೆ ಏನದ ನೋಡ್ರಿ, P of x is equal to x square minus 2x minus 8. P of x is equal to ಏನ್ ಕೊಟ್ಟಾನ್ರಿ? X square minus 2x minus 8. ಸರಿನಾ? ಹಾ, ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಅಂದ್ರಿ. ಶೂನ್ಯತೆಗಳ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಏನ್ರಿ? Alpha plus beta is equal to minus b divided by a. Minus b ಅಂದ್ರೆ ಏನದರಿ? -2 ಅದ. ಓಕೆ, ಇದನ್ನ ನಾವು ಸ್ಟ್ಯಾಂಡರ್ಡ್ ಫಾರ್ಮಿಗೆ ಹೋಲಿಕೆ ಮಾಡಿದ್ವಿ ಅಂದ್ರೆ a x square plus b x plus c ಫಾರ್ಮಿಗೆ ನಾವು ಏನಾದ್ರು ಹೋಲಿಕೆ ಮಾಡಿದ್ರೆ ಏನದ್ರಿ? ಬಿ is equal to ಏನದ್ರಿ? -2 ಅದ. ಆ ನಂತರ ಇಲ್ಲಿ ಆಲ್ರೆಡಿ ಒಂದ್ ಮೈನಸ್ ಐತ್ರಿ, ಮೈನಸ್ ಇಂಟು -2, ಎಕ್ಸ್ ಸ್ಕ್ವೇರ್ ಕೋಎಫಿಷಿಯಂಟ್ ಏನದ್ರಿ? ಸಹಗುಣಕ ಏನದ್ರಿ? 1 ಅದ. ಮೈನಸ್ ಇಂಟು ಮೈನಸ್ ಮಾಡಿದ್ರೆ ಏನ್ ಬರ್ತರಿ? ಪ್ಲಸ್ ಬರ್ತತಿ. ಸೊ ಅಲ್ಫಾ ಪ್ಲಸ್ ಬೀಟಾ ಬೆಲೆ ಏನ್ ಬರ್ತತಿ ಅಂತಂದ್ರೆ 2 ಬರ್ತತಿ. 20ನೇ ಪ್ರಶ್ನೆ ಆಪ್ಷನ್ ಬಿ ಸರಿಯಾದಂತ ಉತ್ತರ ಆಗಿರ್ತತಿ. ರೈಟ್. 21ನೇ ಲೆಕ್ಕ ನಾನು ಇಲ್ಲಿ ಬಲಗಡೆ ಮಾಡ್ತೇನೆ ನೋಡ್ರಿ, ಮತ್ತೆ ಅದನ್ನ ಸಪರೇಟ್ ಆಗಿ ಮಾಡಕ್ ಹೋಗೋದಿಲ್ಲ. 21ನೇ ಪ್ರಶ್ನೆ ಏನದ ನೋಡ್ರಿ, ಪಿ ಆಫ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು -3 0 -3 0, -1 -5, -1 -5, 0 -6 ಹಾಗೂ 2 0 ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಅಂತ ಕೇಳಿದಾನೆ. ಒಂದು ಏನದ ಅಂತಂದ್ರೆ ಒಂದು ಗ್ರಾಫ್ ಅದರಿ. ಆ ಗ್ರಾಫ್ ಏನಪ್ಪಾ ಅಂದ್ರೆ ಈ 4 ಪಾಯಿಂಟ್ ಮೂಲಕ ಏನಪ್ಪಾ ಅಂತಂದ್ರ ಹಾದು ಹೋಗತೈತಿ. ಹಂಗಂದ್ರ ಅದರ ಶೂನ್ಯತೆಗಳು ಏನಾಗಿರ್ತಾವು ಅಂತ ಕೇಳಾಕತ್ತಾನ್ರಿ. ಒಂದು ನಿಮಿಷ ರೀ. ಈಗ ಒಂದು ಗ್ರಾಫ್ ಏನಾದ್ರೂ ನಮ್ಗ ಅದರ ಶೂನ್ಯತೆಯನ್ನ ಯಾವಾಗ ಹೇಳ್ತೀವಿ ಅಂತಂದ್ರ ಅದು ಎಕ್ಸ್ ಅಕ್ಷವನ್ನ ನಾವ್ ಏನಾದ್ರು ಕಟ್ ಮಾಡಿತ್ತಂದ್ರ ಅದರ ಶೂನ್ಯತೆ ಅಂತ ಹೇಳ್ತೀವಿ. ಇಲ್ಲಿ ಒಂದು ಎಕ್ಸ್ ಅಕ್ಷ ಐತಿ ಅಂತಂದ್ರ ಅಲ್ಲಿ ಏನಾಗಿರ್ತೈತಿ ಅಂತಂದ್ರ ವೈ ಕೋಆರ್ಡಿನೇಟ್ 0 ಆಗಿರ್ತೈತಿ. ಓಕೆ, ವೈ ನಿರ್ದೇಶಾಂಕ ಏನಾಗಿರ್ತೈತಿ ಅಂತಂದ್ರ 0 ಆಗಿರ್ತೈತಿ. ಇಲ್ಲಿ ನಮ್ಮ ಕೊಟ್ಟಿರುವಂತ ಪಾಯಿಂಟ್ ಒಳಗ ವೈ ಎಲ್ಲೆಲ್ಲಿ 0 ಐತಲ್ಲ ಅದೇ ಏನಾಗಿರ್ತೈತಿ ಅಂತಂದ್ರ ಅದ್ರ ಶೂನ್ಯತೆಗಳನ್ನ ಏನಪ್ಪಾ ಅಂತಂದ್ರ ಅದು ಗುರುತಿಸ್ತೈತಿ. ಓಕೆನಾ? ಸೊ ಇಲ್ಲಿ ವೈ ಒಂದು ನಿರ್ದೇಶಾಂಕ ಎಲ್ಲೆಲ್ಲಿ 0 ಆಗೈತಿ ಅಂತಂದ್ರೆ ಇಲ್ಲಿ ಐತಿ ಮತ್ತ ಇಲ್ಲಿ ಐತಿ. ಹಂಗಂದ್ರ ಇಲ್ಲಿ ಎಕ್ಸ್ ನಿರ್ದೇಶಾಂಕ ಏನಾಗಿರ್ತೈತಿ ಅಂತಂದ್ರ ಅದರ ಒಂದು ಶೂನ್ಯತೆ ಆಗಿರ್ತೈತಿ. ಓಕೆನಾ? ಸರಿ, ನಮ್ಗೆ ಏನಾಗಿರ್ಬೇಕು, ನಾವ್ ಎಂತ ಪಾಯಿಂಟ್ ಹುಡುಕ್ಬೇಕು ಅಂತಂದ್ರೆ ವೈ ಬೆಲೆ 0 ಇರಬೇಕು. ಅಂತ ಒಂದು ಬಿಂದುಗಳನ್ನ ನಾವು ನೋಡಿದ್ವಿ ಅಂತಂದ್ರೆ ಅಲ್ಲಿ ನಮಗ ಅದರ ಶೂನ್ಯತೆಗಳು ಸಿಗ್ತಾವು. ಸೊ ಅದರ ಶೂನ್ಯತೆಗಳು ಏನಾಗಿರ್ತಾವು ಅಂತಂತಂದ್ರೆ, ಓಕೆ, ಅದರ ಶೂನ್ಯತೆಗಳು ಏನಾಗಿರ್ತಾವು ಅಂತಂದ್ರೆ -3 ಮತ್ತು 2 ಆಗಿರ್ತಾವು. ಆಪ್ಷನ್ 4, ಆಪ್ಷನ್ ಡಿ -3 ಮತ್ತು 2 ಸರಿಯಾದಂತ ಉತ್ತರ ಆಗಿರ್ತೈತಿ. ಸ್ವಲ್ಪ ಇಲ್ಲಿ ತನಕ ಮಾಡಿದ ಪ್ರಶ್ನೆ ಒಳಗ ಇದೇನಪ್ಪಾ ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಅದ ರೀ, ಟ್ರಿಕ್ಕಿ ಅದ. ಈ ರೀತಿಯಾದಂತ ಪ್ರಶ್ನೆಗಳು ಎಕ್ಸಾಮಿಗೆ ಬರ್ತಿರ್ತಾವು, ಸ್ವಲ್ಪ ಲಕ್ಷ್ಯ ಕೊಟ್ಟು ಇವನ್ನೇನಪ್ಪಾ ಅಂತಂದ್ರೆ ಪ್ರಾಕ್ಟೀಸ್ ಮಾಡ್ರಿ. ಓಕೆನಾ? ರೈಟ್, ಇದನ್ನ ಪಾಸ್ ಮಾಡ್ಕೊಂಡು ಕಾಪಿ ಮಾಡ್ಕೊಡ್ರಿ. ಇವಿಷ್ಟು ಏನಂತಂದ್ರೆ ಕರ್ನಾಟಕ ಸರ್ಕಾರ ನೀಡಿರುವಂತಹ LBA ಆಧಾರಿತ 1 ಅಂಕದ ಬಹು ಆಯ್ಕೆಯ ಪ್ರಶ್ನೆಗಳು ಆಗಿದ್ದವು. ಓಕೆನಾ? ಸೊ ಇವು ಏನಪ್ಪಾ ಅಂದ್ರೆ ಹೆಚ್ಚಾನೆಚ್ಚು ಇದನ್ನು ಬಿಟ್ಟು ನಮಗೆ ಬೇರೆ ರೀತಿಯಾದಂತಹ ಪ್ರಶ್ನೆಗಳು ನಮ್ಮ ಎಕ್ಸಾಮಿಗೆ ಬರುದಿಲ್ಲ ರೀ. ಸೊ ಇವನ್ನೇನಪ್ಪಾ ಅಂದ್ರೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ರಿ. ಇವೇನಪ್ಪಾ ಅಂದ್ರೆ ಎಕ್ಸಾಮಿಗೆ ನಮಗೆ ಗ್ಯಾರಂಟಿ ಇದೆ. ಇದು ಏನ್ ಇದ್ರ ಮೇಲೆ ಏನೇ ಪ್ರಶ್ನೆ ಬಂದ್ರು ಸಹಿತ ನಾವು ಸಾಲ್ವ್ ಮಾಡ್ಬೋದು. ಓಕೆನಾ? ಸೊ ನಾ ಇಲ್ಲಿವರೆಗೂ ನಿಮ್ಗೆ ಹೇಳಿದ್ದು ಚೆನ್ನಾಗಿ ಅರ್ಥ ಆಗಿತ್ತು ಅಂತಂದ್ರೆ ಒಳ್ಳೇದು. ಇಲ್ಲ ಸರ್ ನಮ್ಗೆ ಇನ್ನೂ ಡೌಟ್ಸ್ ಇದಾವು ಅಂತಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಒಳಗೆ ಹಾಕ್ರಿ. ನಾನು ನಿಮ್ಮ ಒಂದು ಪ್ರಶ್ನೆಗೆ ಸ್ವಲ್ಪ ಹೊತ್ತಿನೊಳಗೆ ಏನಪ್ಪಾ ಅಂದ್ರೆ ಉತ್ತರ ನೀಡ್ಲಿಕ್ಕೆ ಪ್ರಯತ್ನ ಮಾಡಿರ್ತೀನಿ. ಓಕೆನಾ? ಸೊ ನಿಮ್ಮ ಓದು ಚೆನ್ನಾಗಿರ್ಲಿ, ಆ ನಂತರ ನಿಮ್ಗೆ ಓದಿದ್ದೆಲ್ಲ ಚೆನ್ನಾಗಿ ಅರ್ಥ ಆಗ್ಲಿ, ನಿಮ್ಮ ಭವಿಷ್ಯ ಉಜ್ವಲ ಇರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.